Drone Pratap.
Jai drone Pratap. Vote for drone Pratap.
Kolar
ನಮಸ್ಕಾರ.
ನಿಮ್ಮ ಊರು?
ನಮ್ಮೂರು ವೇಮಗಲ್ ಸರ್.
ಕೋಲಾರ ಜಿಲ್ಲೆ.
ಕೋಲಾರ ಜಿಲ್ಲೆ.
ಇದು ಡ್ರೋನ್ ಖರೀದಿ ಬಂದಿದ್ದು ನಿಮ್ಗೆ ಅನುಕೂಲ ಆಯ್ತಾ?
ಹ್ಞೂ, ಅನುಕೂಲ ಆಯ್ತು ಸರ್.
ಕೈಲಿ ಹೊಡೆದ್ರೆ ಮುಂಚೆ ಎಷ್ಟಾಗ್ತಿತ್ತು?
ಒಂದು ದಿವಸ ಎಲ್ಲ ಹೊಡಿಬೇಕಾಗಿತ್ತು ಸರ್ ಅದು.
ಎಲ್ಲ ಹಾಕಿದ್ರೆ ಒಂದು ದಿವಸ ಆಗ್ತಿತ್ತು. ನೀರು ಎಷ್ಟು ಹೋಗ್ತಿತ್ತು?
ನೀರು 2 ಡ್ರಮ್ಮು 3 ಡ್ರಮ್ ಬೇಕಾಗಿತ್ತು.
ಈಗ ಎರಡು ಪಂಪ್ನಲ್ಲಿ ಆಗಿದೆ, ನಿಮಗೆ ಇದು ಆಗಿದೆ ಅಂತ ಅನ್ಸುತ್ತಾ?
ಹ್ಞೂ ಹ್ಞೂ.
ಅನ್ಸುತ್ತೆ. ಇದು ಡ್ರೋನ್ ಬಂದಿದ್ರಿಂದ ರೈತರಿಗೆ ಅನುಕೂಲ ಆಗುತ್ತಾ ಅಥವಾ?
ಆಗ್ತೈತೆ ಸರ್.
ಆಗುತ್ತೆ ಅನ್ಸುತ್ತೆ.
ಹ್ಞೂ, ಆಗ್ತೈತೆ ಸರ್.
ಈಗ drone pratap ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ಕಂಡು ಹಿಡಿದಕ್ಕೆ ಒಳ್ಳೇದಾಗಿದೆಯೋ ಅಥವಾ?
ಹ್ಞೂ ಹ್ಞೂ, ಒಳ್ಳೇದಾಗಿದೆ ಸರ್.
ಇದು ನೀವು ಕೃಷಿನೇ ಮಾಡೋದಾ?
ಹಾಂ, ಮಾಡ್ತೀವಿ ಸರ್.
ನಿಮ್ದು ಇದು ಅಭ್ಯಾಸ ಅಂದರೆ ಕ್ವಾಲಿಫಿಕೇಶನ್ ಏನಿದೆ?
ಕೆಲಸ ಕ್ವಾಲಿಫಿಕೇಷನ್ ಡಿಗ್ರಿ ಎಲ್ಲ ಕಂಪ್ಲೀಟ್ ಆಗಿದೆ ನಮ್ಮದು.
ಆದರೂ ರೈತರಾಗಬೇಕು ಅನ್ನೋ ಒಂದು ನಿಮ್ಗೊಂದು ಆಸೆ ಇತ್ತು.
ಹಾಂ, ಆಸೆ ಇದೆ.
ಮತ್ತು ಆರ್ಗ್ಯಾನಿಕ್ ಬಗ್ಗೆ ಅಥವಾ ಪೆಸ್ಟಿಸೈಡ್ ಬಗ್ಗೆ ನಿಮ್ಗೆ ಏನಾದರೂ ಇದು ಗೊತ್ತಿದೆಯಾ?
ಹಾಂ, ಗೊತ್ತಿದೆ ಸರ್.
ಆರ್ಗ್ಯಾನಿಕ್ ಮಾಡಿ ಚಲೋನೋ ಅಥವಾ ಕೆಮಿಕಲ್ ಮಾಡೋದು ಚಲೋ?
ಆರ್ಗ್ಯಾನಿಕ್ ಮಾಡೋದೇ ಒಳ್ಳೇದು ಸರ್.
ಒಳ್ಳೇದು.
ತಿಪ್ಪೆ ಗೊಬ್ಬರ ಹಾಕೋದು ಸರ್ ಅವರೆಲ್ಲ.
ಆಮೇಲೆ ಇದು ಡ್ರೋನ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಡ್ರೋನ್ ಬಂದಿರೋದು ತುಂಬ ಉಪಯೋಗ ಆಗಿದೆ. ಮೊದಲು ಕೈಯಲ್ಲೇ ಹೊಡಿತಾ ಇದ್ರು ತೋಟಗಳಿಗೆ. ಮೊದಲೆಲ್ಲ ಕೈಯಲ್ಲಿ ಹೊಡಿತಾ ಇದ್ರು, ಒಂದು 6-7 ಜನ ಬೇಕಾಗ್ತಾ ಇತ್ತು. ಬೆಳಿಗ್ಗೆಯಿಂದ ಸಂಜೆವರೆಗೂ ಹೊಡಿತಾ ಇದ್ರು. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಒಂದು 5 ವರ್ಷದಿಂದ ಒಬ್ಬರೇ ಹೊಡಿತಾ ಇದ್ರು. ಅಂದರೆ ಹೆಗಲಿಗೆ ಹಾಕೊಂಡು ಆ ಥರ ಹೊಡಿತಾ ಇದ್ರು.
ಆ ಬ್ಯಾಟ್ರಿ ಪಂಪ್.
ಅದು ಒಬ್ಬರ ಕೈಯಲ್ಲಿ ತುಂಬ ಲೇಟ್ ಆಗ್ತಾ ಇತ್ತು, ಮತ್ತೆ ಹೊಡಿತಾ ಇದ್ರು. ಇದು ಬಂದರೆ ಒಂದು 1.5 ಎಕರೆಗೆಲ್ಲ ಒಂದು 20 ನಿಮಿಷಕ್ಕೆ ಹೊಡೆದಿದೆ. ಇದರಿಂದ ಉಪಯೋಗ ಇದೆ, ಬಳಸ್ಕೋಬೋದು.
ಆಮೇಲೆ ಯಾವುದೇ ಥರದ ಹುಳ ಹುಳ ಪುಡಿ ಆಗಲಿ ಒಂದು ಕಡೆ ನಿಂತು ಮಾಡೋದ್ರಿಂದ ಆ ಹುಳ ಪುಡಿ ಆಗಲಿ ಅಥವಾ ಯಾವುದೋ ಥರದ ಭಯನೂ ಇರೋದಿಲ್ಲ.
ಏನು ತೊಂದರೆ ಆಗೋದಿಲ್ಲ, ಆರಾಮಾಗಿ ಹೊಡಿಬೋದು.
ಆಮೇಲೆ ಗದ್ದೆಯಲ್ಲಿ ಯಾವುದಾದ್ರೂ ಇದು ಇದ್ರೂ ಸಹಿತ ನಿಂತಲ್ಲೇ ಮಾಡೋದ್ರಿಂದ, ಅಡ್ಡಾಡ್ ಮಾಡೋದ್ರಿಂದ ಕೆಸರು ಕೊಚ್ಚೆ ಇದ್ರೂ ಸಹಿತ ನಿಮ್ಗೆ ಅನುಕೂಲ ಆಗುತ್ತೆ.
ಹೌದು ಹೌದು, ಅನುಕೂಲ ಆಗುತ್ತೆ. ನಾವು ತೋಟದಲ್ಲಿ ಹೋಗ್ಬೇಕಾ ಅಂತಾನೆ ಇಲ್ಲ, ನಾವು ಒಂದು ತೋಟದಿಂದ ಆಚೆ ನಿಂತ್ಕೊಂಡೇ ಬೇಕಾದ್ರೆ ಆಪ್ರೇಟ್ ಮಾಡ್ಬೋದು.
ಆಮೇಲೆ ರೈತರ ಮಕ್ಕಳು ಇದನ್ನ ಕಲಿಬೋದು ಅಂತ ಅನ್ಸುತ್ತಾ?
ಅದು ಡ್ರೋನ್
ಏನು ಟ್ರೈನಿಂಗ್ ಈಸಿ ಆಪ್ರೇಟಿಂಗ್ ಇದೆ ಅನ್ಸುತ್ತೆ.
ಕಲಿಬೋದು, ಹೇಳ್ಕೊಟ್ರೆ ಯಾರು ಬೇಕಾ ಕಲಿತಾರೆ. ಹೇಳಿ ಈಗ ಇವಾಗಿನ ಮಕ್ಕಳು ಹೇಳ್ಕೊಟ್ರೆ ಎಲ್ಲ ಯೂಸ್ ಮಾಡ್ತಾರೆ, ಅದರಲ್ಲೇನು ತೊಂದರೆ ಇಲ್ಲ.
ಆಮೇಲೆ drone pratap ಅವ್ರ ಬಗ್ಗೆ ನಿಮ್ದು ಏನಾದರೂ ಅಭಿಪ್ರಾಯ?
drone pratap ಅವರು ಈಗ ಬಿಗ್ ಬಾಸ್ ಅಲ್ಲಿ ಆಡ್ತಿದ್ದಾರೆ, ಚೆನ್ನಾಗಿ ಆಡ್ತಿದ್ದಾರೆ, ಹಾಗೆ ಆಗಲಿ, ಒಳ್ಳೇದಾಗಲಿ.
ಬಿಗ್ ಬಾಸ್ ವಿನ್ನರು ಆಗಲಿ ಅವರು.
Vote for drone Pratap.
Drone Pratap Jai Jai drone Pratap.
Jai drone Pratap.
Vote for drone Pratap.